ಹೌದಾ ಸರ್, ಸಮಸ್ಯೆ ಹೇಗಾಗಿದೆ ಅಂದರೆ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿ ಚಂಗಡಹಳ್ಳಿ ಗ್ರಾಮ ಪಂಚಾಯಿತಿ ಏರೂರು ದಾಖಲೆ ನಾಗನಹಳ್ಳಿ ಗ್ರಾಮ. ಉದ್ಯೋಗ ಕ ನರೇಗಾ ಯೋಜನೆದು ಕಾಮಗಾರಿ ಇದು ಸ್ಟಾರ್ಟ್ ಆಗಿರೋದು ಅಂತ ಹೇಳ್ತಾರೆ. ನಾವು ಏನಂತ ಅಂದ, ಈಗ ಒಂದು ಮೊನ್ನೆ ಪ್ರತಾಪ್ ಅಂತ ಹುಡುಗ ಏನು ಆ ಕಡೆಯಿಂದ ಬಂದಿದ್ದಾನೆ. ಆ ಕಡೆಯಿಂದ ಒಂದು ರಾತ್ರಿ ವೇಳೆ ಬಂದಾಗ ಇಲ್ಲಿ ಗೊತ್ತಾಗಿಲ್ಲ, ಯಾವುದೇ ರೀತಿ ಒಂದು ಟೇಪ್ ಆಗಲಿ ಅಥವಾ ಕಾಮಗಾರಿ ಪ್ರಗತಿಲಿದೆ ಅಂತ ಯಾವುದೇ ನೇಮ್ ಬೋರ್ಡ್ ಆಗಲಿ ಯಾವುದೂ ಹಾಕಿಲ್ಲ. ಅದರಿಂದ ಏನಾಗಿದೆ ಅಂದರೆ ಅವನಿಗೆ ಕನ್ಫ್ಯೂಷನ್, ಮತ್ತು ಅದೇ ರೀತಿಯಲ್ಲಿ ರೋಡಲ್ಲೇ ಜಲ್ಲಿ ಹಾಕಾರೆ, ಡಸ್ಟ್ ಹಾಕಾರೆ, ಅದೇ ರೀತಿ ಕನ್ಫ್ಯೂಸ್ ಆಗಿರೋದ್ರಿಂದ ಅವನೇನೋ ಬ್ರೇಕ್ ಹಿಡ್ದನೋ ಅಥವಾ ಏನಾಗಿತ್ತೋ ಗೊತ್ತಿಲ್ಲ. ಆ ರಾತ್ರಿ ಸಮಯದಲ್ಲಿ ಕಾಣದಿರೋ ಕಾರಣ ಇಲ್ಲಿ ಒಂದು ಆಳವಾಗಿ ತೋಳಿರುವಂಥ ಡ್ರೈನೇಜ್ ಇದಕ್ಕೆ ಅವನು ಉಲ್ಟಾ ಪಲ್ಟಿ ಆಗಿದ್ದಾನೆ. ಉದಾಹರಣೆಗೆ ನೀವು ಫೋಟೋಸ್ ಎಲ್ಲ ಕಳಿಸಿದೀವಿ. ಉಲ್ಟಾ ಪಲ್ಟಿ ಆದಾಗ ಏನಾಗುತ್ತೆ, ಅವನಿಗೆ ಹೆಡ್ ಇಂಜುರಿ ಆಗಿದೆ. ಹೆಡ್ ಇಂಜುರಿ ಆದ್ದರಿಂದ ಏನಾಗಿದೆ ಅಂದ್ರೆ, ಇಲ್ಲೇ ಒಬ್ಬ ಪಕ್ಕದಲ್ಲಿ ವ್ಯಕ್ತಿ ಮನೆ ಇದೇನು ಈ ತರ ಒಂಥರ ಕೊಸರಾಡಿದಾನೆ, ಅವನಿಗೆ ಕಿರ್ಚಕ್ಕೂ ಆಗಿಲ್ಲ, ಹಿಂಗೆ ಸೌಂಡ್ ಬಂದಿದೆ ನೀರಲ್ಲಿ ಹಿಂಗೆ ಒದ್ದಾಡ್ದಾಗ ಏನಿದು ಒದ್ದಾಡ್ದಾಗ ಅಂತ ಬಂದು ನೋಡಿದ್ರು ಒಬ್ರು ಗಣೇಶ್ ಅಂತ. ಆ ನೋಡಿದಾಗ ಯಾರು ಅಂದ್ರೆ ಈಗ ಈ ತರ ಉಲ್ಟಾ ಪಲ್ಟಿ, ಈ ತರ ಪಲ್ಟಿ ಆದಾಗ ಯಾಕೆ ಇದನ್ನ ಆ ಸ್ಥಳದಲ್ಲೇ ಗ್ರಾಮಸ್ಥರೆಲ್ಲ ಸೇರ್ಕೊಬಿಟ್ಟು ಯಾಕೆ ಈ ತರ ಅಂದ್ರೆ ಅಲ್ಲಿ ಸ್ಥಳದಲ್ಲಿ ನೋಡ್ಬಿಟ್ಟು ಏನು ಅಂತ ನೋಡಿದ್ದಾರೆ. ಆ ನೋಡಿದಾಗ ಹೆಡ್ ಇಂಜುರಿ ಆದ್ರಿಂದ ಸೀದಾ ಸಕಲೇಶ್ಪುರ ಹೊಡೆದಿದ್ದಾರೆ. ಸಕಲೇಶ್ಪುರ ಹೊಡೆದಾಗ ಅಲ್ಲಿ ಆಗಿಲ್ಲ ಅಂತ ಆಯ್ತು. ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲು, ಅಲ್ಲಿಂದ ಮತ್ತೆ ಹಾಸನ ಗೌರ್ಮೆಂಟ್ ಆಸ್ಪತ್ರೆಗೆ ಕಳಿಸಿದ್ದಾರೆ.
ಸಕಲೇಶ್ಪುರ ಇಲ್ಲಿಗೆ
ಅಲ್ಲೂ ಕೂಡ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಮತ್ತೆ ಮಂಗಳೂರಿಗೆ ಹೋಗಿದ್ದಾರೆ. ಈ ಮಂಗಳೂರಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಈ ಟ್ರೀಟ್ಮೆಂಟ್ ನಡೀತಾ ಇರೋದ್ರಿಂದ ಇವತ್ತು ನಮ್ಗೆ ಈಗ ಬಂದ ಮಾಹಿತಿ ಪ್ರಕಾರ ಏನಾಗಿದೆ ಅಂದ್ರೆ, ಹೆಡ್ ಇಂಜುರಿ ಆಗಿರೋದ್ರಿಂದ ಆಪರೇಷನ್ ಆಗ್ಲೇಬೇಕು ಅಂತ ಕಡ್ಡಾಯವಾಗಿ ಡಾಕ್ಟರ್ ಹೇಳಿದಾರಂತೆ. ಅದೇ ರೀತಿ ತಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ ನಮ್ಮ ಪ್ರತಾಪ್. ಈ ರೀತಿ ಆಗಿದೆಯಲ್ಲ, ಇದಕ್ಕೆ ಕಾರಣ ಯಾರು? ಆ ಈ ಸಂಸ್ಥೆ ಯಾರು? ಇದಕ್ಕೆ ಅಧಿಕಾರಿಗಳು ಯಾರು? ಯಾಕೆ ಈ ತರ ಆಗ್ತಿದೆ? ಯಾಕೆ ಬೇಜವಾಬ್ದಾರಿ ಇದೆ? ಮೆಂಬರ್ ಕೇಳಿದ್ರೆ ಒಬ್ಬ ಮೆಂಬರು ಹಾಜರಿ ಆಗಿಲ್ಲ, ಇನ್ನೊಬ್ಬ ಮೆಂಬರ್ ಕೇಳಿದ್ರೆ ಏನು ನನಗೆ ಗೊತ್ತಿಲ್ಲ, ನನಗೆ ಕೆಲಸ ಆಗಿರೋದೇ ಗೊತ್ತಿಲ್ಲ. ಆಮೇಲೆ ಬೋರ್ಡ್ ಕೇಳಿದ್ರೆ ನಿಮ್ಮ ಬೋರ್ಡ್ ಹಾಕಿದಾರಲ್ರಿ ಮೆಂಬರ್ ಅಂದ್ರೆ, ಇಲ್ಲ ಇದು ನನಗೆ ಗೊತ್ತಿಲ್ಲ ಈ ಕಾಮಗಾರಿ ಅಂತ. ನಾವೀಗ ಯಾರನ್ನು ಕೇಳ್ಬೇಕು? ಅದೇ ರೀತಿ ನಾವು ಪಂಚಾಯತಿ ಹೋದ್ವಿ, ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಈ ರೀತಿ ಆಗಿದೆಯಲ್ಲ ಅಂತ. ಅಲ್ಲಿ ಹೋಗಿ ಕೇಳಿದಾಗ ಫಸ್ಟಿಗೆ ನಾವು ಹೋದ ತಕ್ಷಣ ಸೆಕ್ರೆಟರಿ ಅವ್ರು ಮೀಟ್ ಮಾಡಿದ್ವಿ. ಅವ್ರು ಕೇಳಿದಾಗ ಇಲ್ಲ ಅಪ್ಪ ಇಲ್ಲ, ಯಾವುದು ನಮಗೂ ಗೊತ್ತಿಲ್ಲ, ನಮ್ಮ ಒಂದು ಡಿಪಾರ್ಟ್ಮೆಂಟಿಗೆ ಬಂದಿಲ್ಲ, ನಮ್ಮ ಒಂದು ಗಮನಕ್ಕೆ ಬಂದಿಲ್ಲ. ಆನಂತರ ನಾವು ಫೋನ್ ಮಾಡಿಬಿಟ್ಟು ಇವಾಗ ಫೋನ್ ಮಾಡಿದ ತಕ್ಷಣ ಈಗಲೇ ಪಿ ಡಿ ಒ ಎಲ್ಲಿದ್ರು ಬರ್ಬೇಕು ಅಂತ ಹೇಳಿದ್ವಿ. ಪಿ ಡಿ ಒ ಬಂದು ನಾವು ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ಆ ನಂತರ ಬಂದರು. ಸ್ಟಾರ್ಟಿಂಗು ಯಾವುದೇ ಮಾಡಿದಾಗ ಗ್ರಾಮಸ್ಥರು ಫೋನ್ ಎತ್ತಲ್ಲ ಪಿ ಡಿ ಒ. ಇದು ಯಾಕೆ ಏನಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ. ಇದು ಈ ರೀತಿ ಆದ್ರಿಂದ ನಾವು ಈ ಗ್ರಾಮಸ್ಥರೆಲ್ಲ ಹೋಗಿ ಅಲ್ಲಿ ಪಂಚಾಯತಿ ಮುಂದೆ ಇದ್ವಿ, ಯಾಕೆ ಈ ರೀತಿ ಆಗಿದೆ ಏನು ಅಂತ ಕೇಳ್ತಾ ಇದ್ವಿ. ಹಾಗಾಗಿ ಅಧ್ಯಕ್ಷರನ್ನ ಕೇಳಿದಾಗ ಈಗ ನಿಮಗೆ ಗೊತ್ತಿಲ್ಲದಲ್ಲ ಇದು ಹೇಗೆ ನಡೆಯುತ್ತೆ ನೀವು ಅಂತ ಅಧ್ಯಕ್ಷ ಕೇಳಿದ, ಇಲ್ಲಪ್ಪ ನನಗೂ ಗೊತ್ತಿಲ್ಲ ಇದು ಬೇರೆ. ಅದೇ ಅದೇ ನಂತರ ಇಂಜಿನಿಯರ್ ಕೂಡ ಕರ್ಸ್ಕೊಂಡಿದ್ವಿ ಚೇತನ್ ಅಂತ, ಅವರು ಸ್ಟೇಟ್ಮೆಂಟ್ ಎಲ್ಲ ಬರ್ಕೊಟ್ಟಿದ್ದಾರೆ, ಇದು ನಾನು ಎಸ್ಟಿಮೇಷನ್ ಮಾಡಿಲ್ಲ, ಇದು ನನಗೆ ಗೊತ್ತಿಲ್ಲ. ಪಿ ಡಿ ಒಗೂ ಗೊತ್ತಿಲ್ಲ, ಇಂಜಿನಿಯರಿಗೂ ಗೊತ್ತಿಲ್ಲ, ಅಧ್ಯಕ್ಷರಿಗೂ ಗೊತ್ತಿಲ್ಲ, ಮೆಂಬರಿಗೂ ಗೊತ್ತಿಲ್ಲ, ಗ್ರಾಮಸ್ಥರಿಗೂ ಗೊತ್ತಿಲ್ಲ, ಇದು ಯಾರಿಗೆ ಗೊತ್ತು?
ಈಗ ಪಂಚಾಯತ್ ಅನ್ನೋದು ಏನಕ್ಕೆ ಸರ್ ಇರೋದು?
ಈಗ
ಆಮೇಲೆ
ಈಗ ಎಲ್ಲರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ಮೇಲೆ ನಾವು ಯಾರನ್ನು ಕೇಳ್ಬೇಕು ಗ್ರಾಮಸ್ಥರು? ಈ ರೀತಿ ಆಗಿದೆ, ಇದಕ್ಕೆ ನೇರ ಹೊಣೆ ಯಾರು? ಮತ್ತು ಕಾಂಟ್ರಾಕ್ಟ್ದಾರ ಬಗ್ಗೆನೂ ನಮಗೆ ಯಾರು ಅಂತ ನಮಗೆ ಮಾಹಿತಿನೂ ಕೊಟ್ಟಿಲ್ಲ. ನಾವು ಅದಕ್ಕೋಸ್ಕರ ಏನು ಕೇಳ್ತಿದ್ದೀವಿ ಅಂದ್ರೆ, ನೀವು ಯಾವ ಇದರಿಂದ ಆಗಿದೆ, ಮಹಾತ್ಮ ಗಾಂಧಿ ಇದ್ರನ್ನ ಅಥವಾ ಯಾವ ಇದು ನೀವು ಒಂದು ಎಸ್ಟಿಮೇಷನ್ ಕಾಪಿ ಇದ್ರೆ ಅಥವಾ ಅದ್ರ ಬಗ್ಗೆ ಡೀಟೇಲ್ಸ್ ಇದ್ರೆ ನೀವು ಪಂಚಾಯತಿಯವ್ರು ಕೊಡಿ ಅಂದ್ವಿ. ನಿಮ್ ಗಮನಕ್ಕೆ ಇಲ್ದರೆ ಯಾವುದೇ ಪರ್ಮಿಷನ್ ಇಲ್ಲದೆ ಹೆಂಗ್ ಮಾಡ್ತಾರೆ? ಇಲ್ಲಿ ಕೆಲಸ ಐತೆ ಅಂತ ಹೆಂಗ್ ಗೊತ್ತಾಗುತ್ತೆ? ನೀವು ಹೇಳ್ದಲೆ ಯಾವ ರೀತಿ ಆಗುತ್ತೆ? ಹಂಗಾಗಿ ಇದನ್ನ ನಾವು ಇದಕ್ಕೆ ಈಗಲೇ ಬಿಡಲ್ಲ. ಈಗ ಇವತ್ತು ನಾವು ಗ್ರಾಮ ಪಂಚಾಯತಿ ಮುಂದೆ ಇದ್ವಿ, ನಾಳೆ ತಾಲೂಕ್ ಪಂಚಾಯತಿ ಮುಂದೆ ಹೋಗ್ತೀವಿ, ನಾಳೆ ಜಿಲ್ಲಾ ಪಂಚಾಯತಿ ಹೋಗ್ತೀವಿ, ನಾಳೆ ಡಿ ಸಿ ಅವ್ರ ಹತ್ರನೂ ಹೋಗ್ತಾ ಇದೀವಿ. ಹಂಗಾಗಿ ಇದನ್ನ ತುಂಬಾ ಅಚ್ಚುಕಟ್ಟಾಗಿ ಕ್ರಮ ತಗೊಳ್ಬೇಕು ಅಂತ ನಾವು ಇಲ್ಲಿ ಏನಿದ್ವಿ ಈ ಗ್ರಾಮಸ್ಥರು, ನಾನು ಗಣೇಶ್ ಅಂತ, ಇವ್ರು ಸತೀಶ್ ಅಂತ, ಅಶೋಕ್, ಗಣೇಶ್, ಮತ್ತೆ ಕೇಳಿ ಏನ ಯಾವ ರೀತಿ ಅಂತ.
ಸ್ಲೋ ಆಗಿ ಬಂತು ಬೈಕು, ಸ್ಲೋ ಆಗಿ ಬಂದಿದ್ದ ಬೈಕು ಅದು ಹಿಂಗೆ ತಿರ್ಸ್ಕೊಂಡ ತಿರ್ಸ್ಕೊಂಡೈತೆ ಕೆಳಗೆ ಹತ್ತು ಗಂಟೆ ರಾತ್ರಿ ಬಿದ್ದಿದ್ದು. ಎಲ್ಲ ಮುಳುಗೋಯ್ದೆ ನೀರೊಳಗೆ ಬಂದು ಎತ್ತರೊಳಗೆ.
ಬಹುಶಃ ಇವ್ರು ಇರ್ಲಿಲ್ಲ ಅಂದ್ರೆ ಅವನ್ ಕತ್
ಎರಡು ನಿಮಿಷದೊಳಗೆ ಎತ್ತಿದ್ವಿ.
ಏ ಡೆತ್ ಆಗನ್ ಸರ್ ಅವನು, ಡೆತ್ ಆಗ್ಬಿಡ್ತದ.
ಬಹುಶಃ ಇವ್ರು ಇರ್ಲಿಲ್ಲ ಅಂದ್ರೆ ಅವನ್ ಕತೆ ಏನು? ಅವನೇನಾದ್ರೂ ಜೀವಹಾನಿ ಆಗಿದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಆಗಿರೋ? ಅವ್ನ ಬೆಲೆ ಕಟ್ಟಕ್ಕಾಗುತ್ತೆ ಅವ್ನ ಜೀವಕ್ಕೆ? ಈ ರೀತಿ ಸಮಸ್ಯೆ ಇದ್ರಿಂದ ಈ ಅವೈಜ್ಞಾನಿಕ ಕಾಮಗಾರಿ ಯಾಕೆ ಈ ತರ ಆಯ್ತು? ಇದ್ರ ರೆಸ್ಪಾನ್ಸಿಬಿಲಿಟಿ ಯಾರು? ಈ ಅಧಿಕಾರಿಗಳು ಯಾರು? ಅವ್ರ ವಿರುದ್ಧ ಕ್ರಮ ತಗೊಳ್ಳೇಬೇಕು. ಇದು ಮುಂದಿನ ಎಚ್ಚರಿಕೆ. ನೀವು ಯಾವ್ದು ರೀತಿ ಆರ್ಟಿಕಲ್ ಇದ್ರ ಮಾಡ್ತೀರಾ ಅದನ್ನ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಇಡೀ ಗ್ರಾಮಸ್ಥರೆಲ್ಲ ನಾವು ಕೇಳ್ಕೊಳ್ತಾ ಇದೀವಿ. ಇದು ಮುಂದಿನ ಕ್ರಮ ಆಗ್ಲೇಬೇಕು, ನಮಗೆ ಇದಕ್ಕೊಂದು ನ್ಯಾಯ ಬೇಕು. ಇವತ್ತು ನಾ ನಾಳೆ ನಾಡಿದ್ದು ಅನ್ನೋದಲ್ಲ, ನಮಗೆ ಇವತ್ತೇ ನ್ಯಾಯ ಸಿಗ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ. ಅದರಿಂದ ನೀವು ಇದು ಎಲ್ಲಿ ಮುಟ್ಟಿಸ್ತೀರಿ ಅದನ್ನ ಮುಟ್ಟಿಸಿ ಸಹ ನಾವು ಇನ್ನೂ ಮೇಲ್ಮಟ್ಟಿಗೆ ಎಲ್ಲಿ ಬೇಕಾದ್ರೂ ಬರ್ತೀವಿ ಅಂತ ನಾವೆಲ್ಲರೂ ಹೇಳ್ತಾ ಇದೀವಿ.
ಹೇರೂರು ಈ ಚಂಗಡಹಳ್ಳಿ ಗ್ರಾಮ ಪಂಚಾಯತಿಲಿ ಮತ್ತೆ ಹೇರೂರು ದಾ ಹೇರೂರು ಮತ್ತೆ ನಾಗನಹಳ್ಳಿ ಅಂತ ಬಿಟ್ಟು ದಾಖಲೆ ಇರತಕ್ಕಂಥದ್ದು. ಅಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿಯನ್ನು, ಚರಂಡಿ ಕಾಮಗಾರಿನ ಇವರು ಮಾಡಿರ್ತಾರೆ ಪಂಚಾಯತಿ ಕಡೆಯಿಂದ. ಅದರಿಂದ ಒಬ್ಬ ಹುಡುಗಿಗೆ ಏಟಾಗಿದೆ. ಅವನು ಏಟಾಗಿ ಹಾಸನದಿಂದ ಮತ್ತೆ ಮಂಗಳೂರಿಗೆ ಅವನ್ನ ಕರ್ಕೊಂಡು ಹೋಗಿದ್ದಾರೆ. ಅವನಿಗೆ ತುಂಬಾ ಇಂಜುರಿ ಆಗಿದೆ. ಆ ಅವೈಜ್ಞಾನಿಕ ಕಾಮಗಾರಿಯನ್ನ ಬೇಸಿಗೆಲೆ ಮಾಡಬಹುದಿತ್ತು, ಆದ್ರೆ ಆ ಉದ್ಯೋಗ ಖಾತ್ರಿ ಕಾಮಗಾರಿನ ಬೇಸಿಗೆಲೆ ಮಾಡಬಹುದಿತ್ತು. ಆದ್ರೆ ಇವಾಗ ಆ ಕಾಮಗಾರಿನ ಸ್ಟಾರ್ಟ್ ಮಾಡಿ ಅದಕ್ಕೆ ಇಂಜಿನಿಯರ್ ಹೇಳ್ತಾರೆ, ಇಂಜಿನಿಯರು ನಾನು ಎಸ್ಟಿಮೇಟೇ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪಿ ಡಿ ಒನ ಬಂದು ಕೇಳಿದ್ರೆ ಪಿ ಡಿ ಒ ಇದಕ್ಕೆ ನಾನು ಅಪ್ರೂವಲ್ನೇ ಮಾಡಿಲ್ಲ ಅಂತ ಹೇಳ್ತಾರೆ. ಆ ನಂತರ ಅಧ್ಯಕ್ಷರನ್ನ ಕೇಳಿದ್ರೆ ಇದು ನನಗೆ ಸಂಬಂಧ ಪಟ್ಟಿಲ್ಲ, ಈ ವಿಷಯಕ್ಕೆ ನನಗೆ ಸಂಬಂಧನೇ ಇಲ್ಲ, ನಾನು ಏನು ಗ್ರಾಮ ಸಭೆಯಲ್ಲಿ ಅಥವಾ ಇನ್ನೊಂದರಲ್ಲಿ ನಿಮ್ಮ ನಡವಳಿನ ರೈಟಿಂಗ್ ನಮ್ಮಲ್ಲಿ ಕೊಡಿ ಅಂದ್ರೆ ಅದು ನಾವು ಕೊಡಕ್ ಬರಕ್ಲ ಅಂತ ಅವ್ರು ಹೇಳ್ತಾರೆ. ಆದ್ರಿಂದ ಆ ಹುಡುಗು ನ್ಯಾಯ ಬೇಕು, ಮತ್ತೆ ಅಲ್ಲಿ ಯಾರು ಕಾಮಗಾರಿಗಳನ್ನ ಮಾಡಿದ್ದಾರೆ ಅವರು ವಿರುದ್ಧವಾಗಿ ಯಾರೋ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ, ಇ ಆಗಿರ್ಬೋದು ಅಥವಾ ಸಿ ಎಸ್ ಆಫೀಸರ್ ಆಗಿರ್ಬೋದು, ಇಮಿಡಿಯೇಟ್ಲಿ ಅವ್ರ ಮೇಲೆ ಆಕ್ಷನ್ ತಗೊಂಡು ಕಠಿಣ ಕ್ರಮ ತಗೋಬೇಕಂತ ಹೇಳ್ಬಿಟ್ಟು ಅವ್ರ ಮೇಲೆ ಒತ್ತಡ ಮಾಡ್ತೀವಿ.
ಹೆಸರು ನಿಮ್ಮದು?
ನನ್ನ ಹೆಸರು ರೇಣುಕ ಹೇರೂರು.
ಓಕೆ.
ಮಾಡಿ ಒಂದು ಸುಮಾರು ಟೈಮ್ ಆಯಿತು, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಯ್ತೆ, ಅದು ಮುಚ್ಚಿಲ್ಲ.
ಹ್ಞೂ ಹ್ಞೂ
ಅದು ರೋಡ್ ತಿರುಗಾಡಂಗಿಲ್ಲ. ಅದೇ ತೆಗೆದು ಅಲ್ಲಿ ಇಟ್ಟೆ, ಅಲ್ಲಿ ಹಾಕದೆ ಪಂಚಾಯತ್ ಈ ಪಂಚಾಯತಿಂದ ಕೊಟ್ಟಿರೋದು,
ಯಾರು ಡ್ರೈನೇಜ್ ಮಾಡಿರೋದು? ಪಂಚಾಯತಿ ಕೊಟ್ಟಿರೋದಕ್ಕೆ ಏನಾದರೂ ಎಸ್ಟಿಮೇಟ್ ಏನೋ ಇದೆಯಾ ನಿಮ್ಮ ಹತ್ರ?
ನಮ್ಮ ಹತ್ರ ಇಲ್ಲ.
ಹ್ಞೂ
ಬೋರ್ಡ್ ಹಾಕಾರೆ ಇವ್ರು ಕೊಡದಲ್ಲ, ಅದು ಹೆಂಗೆ ಮಾಡೋಕ್ಕಾಗುತ್ತದವ?
ಹಾಂ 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 ಈಗ ಹೆಂಗಿದೆ ನಿಮ್ಮ ಹುಡುಗಂದು ಕಂಡೀಷನ್?
ಅದಲ್ಲ, ಹುಡುಗ ತುಂಬ ಸೀರಿಯಸ್, ಅವ್ನಿಗೆ ಏಟಾಗಿ ಅವ್ನಿಗೆ ಆಫೀಸ್ ಹೋಗ್ಬೇಕಂತೆ, ಮಂಗಳೂರಿದ್ದಾನೆ.
ಹಾಂ ಹ್ಞೂ ಅದಕ್ಕೇನಂತ ನಿಮ್ಗೆ ಇನ್ನೇನು ಏನು ಹೇಳಿ?
ಅದಕ್ಕೆ ನಾವು ಕೊಟ್ಟರೆ ನಮಗೆ ಗೊತ್ತಿಲ್ಲ ಅಂತಾರೆ.
ವರ್ಕಿಗೂ ಅದಕ್ಕೇನು ಸಂಬಂಧ ಇಲ್ಲ ಅಂದ್ರಾ?
ಹ್ಞೂ, ಇವ್ರು ಇಲ್ಲಿಂದ ಕೊಡ್ದಲ್ಲೇ ಅದು ಹೆಂಗಾಗುತ್ತೆ, ಅವ್ನು ಹೆಂಗೆ ಕಾಂಟ್ರಾಕ್ಟರ್ ಮಾಡ್ತಾನಲ್ಲಿ ಅಂತ ಕೇಳ್ತಿದ್ವಿ.
ಹ್ಞೂ
ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಕಾಂಟ್ರಾಕ್ಟರ್ ಯಾರಂತ ಗೊತ್ತಾ?
ಗೊತ್ತು, ಆದರೆ ನಾ ಅವ್ನು ನನಗೆ ಪರಿಚಯ ಇಲ್ಲ.
ಹ್ಞೂ ಸರಿ, ನಿಮ್ಮ ಹುಡುಗ ಎಲ್ಲಿದ್ದಾರೆ?
ಮಂಗಳೂರಲ್ಲಿದ್ದಾನೆ,
ಏನು ಎಲ್ಲಿ ಎಲ್ಲಿಂದ ಅಂತ ಕರೆಕ್ಟಾಗಿ?
ಮಂಗಳೂರು ಮಂಗಳೂರಲ್ಲಿ
ಮಂಗಳೂರಲ್ಲಿ
ಮಂಗಳೂರಲ್ಲಿ ಎಲ್ಲಿ?
ಎಂದಕ್ಕಲ್ಲ.
ವೆನ್ಲಾಕ್ ಆಸ್ಪತ್ರೆಯಲ್ಲಿ.
ಹೌದಾ? ಏನಾಗಿದೆ? ಏನೇ ಸಮಸ್ಯೆ ಆಗಿದೆ ಹೇಳಿ.
ತಲೆಗೆಲ್ಲ ಏಟಾಗಿದೆ, ಹೊಟ್ಟೆ
ತಲೆಗೆ ಏಟು ಬಿದ್ದಿದೆ, ಹೊಟ್ಟೆ ಬರಕ್ಲಿಂಗು,
ಹ್ಞೂ
ಹೇಳಕ್ಕಾಗಲ್ಲ, ಕುತ್ತಿಗೆ ನೋವು, ತಿರ್ಗಾಡೋಕ್ಕಾಗಲಿಲ್ಲ.
ಕುತ್ತಿಗೆ ಕುತ್ತಿಗೆ ನರ ಇದಾಯ್ತಂತೆ.
ಹ್ಞೂ
ಆಪ್ರೇಷನ್ ಮಾಡಿ.
ಅವ್ನು ಬೀಳುವಾಗ ಬೈಕ್ ಅವನ ಮೇಲೆ ಬಿದ್ದಿರೋದು.
ಹ್ಞೂ ಹ್ಞೂ ಹೆಸರೆಂತ ಒಂದು?
ಪ್ರತಾಪ್ ಅಂತ.
ತಪ್ಪು.
ಗಳಿಗೆ ನಿಮ್ಮ ಪರ್ಮಿಷನ್ ತಗೋಬೇಕಾಗ್ತದೆ. ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಇವತ್ತಲ್ಲ ಪೊಲೀಸ್
ನಾವೇನು ತೊಂದರೆ ಮಾಡೋದು.
ಹಿಂಗೆ ಇಟ್ಟಿದ್ನಾ ಕೆಲಸ ಮಾಡಿದ್ನಾ?
ಹಂಗೆ ಇಟ್ಟಿರೋದು, ಹಿಂಗೆ ಇತ್ತು ಬೋರ್ಡು, ಹಿಂಗೆ ಇಟ್ಟು ಕೆಲಸ ಮಾಡಿದಂತಲ್ಲ, ಆದ್ಮೇಲೆ ತಂದು ಹಾಕಿದಂತೆ
ಅಲ್ಲ, ಇದು
ಏನಾದ್ಮೇಲೆ
ಕೆಲಸ ಆದ್ಮೇಲೆ.
ಕೆಲಸ ಯಾವ ಕೆಲಸ? ಅರ್ಥ ವರ್ಕ್ ಆದ್ಮೇಲೆ, ಬರೀ ಮಣ್ಣು ಕೆಲಸ ಆದ್ಮೇಲೆ.
ಹಾಂ, ಹಾಂ,
ಮಣ್ಣು ಎಂಥದ್ರಲ್ಲಿ ತೆಗೆದ್ರು?
J C B J C B.
J C ಬಿಲಿ.
ಹಾಂ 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 ಆಮೇಲೆ ಇಟ್ಟರೆ, ಮೊದಲೇ ಇಟ್ಟರೆ ಇದು.
ಈ ಕಡೆ ಕ್ಯಾಪ್ಚರ್ ಮಾಡ್ಕೋಬೇಕು. ಈ ಕಡೆ ಬನ್ನಿ ಹೇಳ್ತೀನಿ, ಕ್ಲಾರಿಟಿ ಹಿಂಗೆ ಬರಲಿ. ಹಿಂಗೊಂದು ತಗೊಳ್ಳಿ, ಹಿಂಗೆ ಮಾಡ್ತೀನಿ. ಈಗ ನೀವು ಸರಿಯಾಗಿ ಒಂದು ಇದೊಂದು ಕೊಡಿ ಸ್ಟೇಟ್ಮೆಂಟ್ ಹೇಳ್ತೀನಿ. ಇರಿ ಸರಿ, ಮತ್ತೆ ಮಾಡೋಣ ಅವ್ರಿಗೆ.